ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಕೊರೋನಾ ಬಂತು. ಕೊರೋನಾ ಬಂದಾಗ ಒಂದು ಡಿಜಿಟಲ್ ರೆವಲ್ಯೂಷನೇ ಶುರು ಆಯಿತು. ನಾವೆಲ್ಲರೂ ಮನೆಯಿಂದ ಕೆಲಸ ಮಾಡ್ತಾ ಇದ್ವಿ. ಈ ಎಲ್ಲ ಕೆಲಸಗಳನ್ನ ಮನೆಯಿಂದ ಮಾಡ್ಬೋದಪ್ಪ ಅನ್ನೋ ಆಶ್ಚರ್ಯ ಮೂಡಿಸೋ ಮಟ್ಟಿಗೆ ಈ ಕೊರೋನಾ ಒಂದು ಡಿಜಿಟಲ್ ರೆವಲ್ಯೂಷನನ್ನೇ ತಂತು. ಅದಲ್ಲದೆ ಮಕ್ಕಳು ಶಾಲೆಗೆ ಹೋಗೋದನ್ನು ನಿಲ್ಲಿಸಿದ್ರು. ಮಕ್ಕಳು ಶಾಲೆ ಹೋಗದೆ ಮೊಬೈಲಲ್ಲಿ, ಟ್ಯಾಬಲ್ಲಿ ಪಾಠನ ಕಲಿತಾ ಇದ್ರು. ಮೊದಲೇ ನೋಡಿ, ಈಗ ನಮ್ಮ ಜನ್ರೇಷನ್ಗೂ ಈಗಿನ ಮಕ್ಕಳ ಜನ್ರೇಷನ್ನಿಗೂ ಈ ಡಿಜಿಟಲ್ ರೆವಲ್ಯೂಷನ್ನಿಂದ ಮಕ್ಕಳು ಮನೇಲೇ ಉಳ್ಕೊಂಡ್ರು. ಮಕ್ಕಳಿಗೆ ಪಾಠ, ಆಟ ಎಲ್ಲ ಮೊಬೈಲ್ ಟ್ಯಾಬಲ್ಲೇ ಶುರುವಾಯಿತು. ನೋಡಿ, ನಮ್ಮ ಜನ್ರೇಷನಿಗೂ ಈಗಿನ ಕಾಲದ ಮಕ್ಕಳಿಗೂ ನಾವೆಲ್ಲ ಆಚೆ ಹೋಗಿ ಕಲಿತಾ ಇದ್ವಿ. ನೇಚರ್ ಜೊತೆ ಹೆಚ್ಚಾಗಿ ಬೆಳೆದು ನಾವು ಪಾಠವನ್ನು ಕಲಿತಾ ಇದ್ವಿ. ನೋಡಿ, ಈಗ ಈಗಲೂ ಅಷ್ಟೇ ಹಳ್ಳಿಗಳಲ್ಲಿ ನೀವು ಹೋಗಿ ಡಿಪ್ರೆಷನ್ನು, ಆಂಗ್ಸೈಟಿ ಅಂತ ಹೇಳಿ ಅವರು ನಕ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಈ ಯಾವ ಟರ್ಮಿನಾಲಜಿನೂ ಅರ್ಥ ಆಗಲ್ಲ. ಯಾಕಂತ ಹೇಳಿದ್ರೆ ನೋಡಿ, nature is the best healer ಅಂತಾರೆ. ಯಾರು ಮಣ್ಣೊಟ್ಟಿಗೆ, ಗಿಡದೊಟ್ಟಿಗೆ, ಮರಗಳೊಟ್ಟಿಗೆ, ಬೆಟ್ಟದೊಟ್ಟಿಗೆ ಒಂದು ಸ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾರೋ ಅಂತ ಹೇಳಿದ್ರೆ, ಒಂದು ರಿಲೇಷನ್ಶಿಪ್ಪನ್ನು ಬೆಳೆಸ್ಕೊಂಡಿರ್ತಾರೋ ಅವರಿಗೆ ಖಂಡಿತವಾಗ್ಲೂ ನೇಚರ್ ಜೊತೆ ಕ್ಲೋಸ್ ಆಗಿರೋರಿಗೆ ಯಾವುದೇ ತರಹದ ಮಾನಸಿಕ ಕಾಯಿಲೆ ಬರೋದಿಲ್ಲ. ನೋಡಿ, ನಿಮ್ಗೆ ಎಷ್ಟೇ ಮನಸ್ಸಿಗೆ ಬೇಜಾರಾಗಿರಿ, ಒಂದು ನೇಚರ್ ವಾಕ್ ತೊಗೊಂಡು ಬನ್ನಿ ಅಥವಾ ಒಂದು ಹುಲ್ ಮೇಲೆ ನಡೀರಿ, ಎಷ್ಟು ನಿಮ್ಮ ಮನಸ್ಸು ಬದಲಾಗುತ್ತೆ, ಎಷ್ಟು ಸಡನ್ನಾಗಿ ನಿಮ್ಮ ಮೈಂಡು ಬೂಸ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಮನುಷ್ಯನಿಗೆ ಈ ನೇಚರ್ ಕಾಂಟ್ಯಾಕ್ಟು ತುಂಬಾ ಮುಖ್ಯ. ಆದರೆ ಈಗಿನ ಕಾಲದ ಮಕ್ಳಿಗೆ ಏನಾಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಎಲ್ಲವೂ ಡಿಜಿಟಲ್. ನಿಮ್ಗೆ ಏನಾದರೂ ಒಂದು ಮೊದಲಾದರೆ ನಮಗೆ ಒಂದು ಸಣ್ಣ ಸಾಮಾನು ಬೇಕಾದರೂ ಮನೆಯಿಂದ ಮ ದೊಡ್ಡವ್ರು ಹೇಳಿ ಕಳಿಸೋರು, ಆಚೆ ಹೋಗ್ತಾ ಇದ್ವಿ, ಯಾರೋ ಒಂದು ಫ್ರೆಂಡ್ಸ್ ಸಿಗೋರು ಅಥವಾ ಏನೋ ಒಂದು ವ್ಯವಹಾರ ಜ್ಞಾನ ಬರ್ತಾಯಿತ್ತು. ಈಗ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀವಿ, ಯಾವುದೋ ಒಂದು ವ್ಯಾಯಾಮ ಇಲ್ಲ, ಒಂದು ಮಕ್ಕಳಿಗೆ ಓಡಾಟ ಇಲ್ಲ. ಹಾಗಾಗಿ ಮಕ್ಕಳಲ್ಲಿ ಕೂಡ ಬೆಳವಣಿಗೆ ಕಡಿಮೆ ಆಗ್ತಾ ಇದೆ. ಅದಲ್ಲದೆ ಮಾನಸಿಕವಾಗಿ ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ಒಂದು ಮಗುವಿಗೆ ಓವರ್ ಆಲ್ ಡೆವಲಪ್ಮೆಂಟ್ ಏನಪ್ಪ ಅಂತ ಹೇಳಿದ್ರೆ intelligent quotient, emotional quotient, spiritual quotient, social quotient, ಇದೆಲ್ಲವೂ ಇದ್ದರೆ ಒಂದು ಮಗುವಿನ ಓವರ್ ಆಲ್ ಡೆವಲಪ್ಮೆಂಟುಗೆ ಸಾಧ್ಯ. ಆದರೆ ಈಗ ನಾವೇನು ಮಾಡ್ತೀವಿ, ನನ್ನ ಮಗು ಚೆನ್ನಾಗಿ ಓದಬೇಕು ಅಂತ ಹೇಳಿ ಇಂಟೆಲಿಜೆಂಟ್ ಕೋಶಂಟ್ ಬಗ್ಗೆ ಯೋಚನೆ ಮಾಡ್ತೀವಿ. ಈಗಲೂ ಅಷ್ಟೇ ಅತಿ ಹೆಚ್ಚು ಡಿವೋರ್ಸಿಗೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮನುಷ್ಯರಲ್ಲಿ ಎಮೋಷ್ನಲ್ ಕೋಶಂಟ್ ಕಡಿಮೆ ಆಗ್ತಾ ಇದೆ. ಆಧುನಿಕತೆ ಹೆಚ್ಚಾಗ್ತಿದ್ದಂಗೆ ಅವರಿಗೆ ಒಂದು ವ್ಯಕ್ತಿ ಹತ್ರ ಇನ್ನೊಂದು ವ್ಯಕ್ತಿ ಹೇಗೆ ಮಾತಾಡಬೇಕು, ಒಂದು ವ್ಯಕ್ತಿಯ ನೋವಿಗೆ ಹೇಗೆ ಸ್ಪಂದಿಸಬೇಕು ಅನ್ನೋದು ಜನರಲ್ಲಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಎಮೋಷ್ನಲ್ ಕೋಶಂಟ್ ಮುಖ್ಯ. ಸೋಷಿಯಲ್ ಕೋಶಂಟ್ ಏನಪ್ಪ ಅಂತ ಹೇಳಿದ್ರೆ, ಆಚೆ ಯಾರಾದರೂ ಈಗ ನೋಡಿ, ಎಷ್ಟೋ ಸತಿ ನಾನು ನೋಡಿದ್ದೀನಿ, ಯಾರಾದ್ರೂ ಮನೆಗೆ ಹೋಗ್ತೀನಿ, ಮಕ್ಕಳು ಮೊಬೈಲ್ ನೋಡ್ತಾ ಕೂತಿರ್ತಾರೆ. ಏನು ಪುಟ್ಟ ಚೆನ್ನಾಗಿದ್ಯಾ ಅಂತ ಹೇಳಿದ್ರು ಒಂದು ಉತ್ತರ ಕೊಡೋಕ್ಕೂ ಅವರಿಗೆ ಪೇಷನ್ಸ್ ಇರಲ್ಲ. ಏನಾದರೂ ಜಾಸ್ತಿ ಮಾತಾಡಿದ್ರೆ ತಂದೆ ತಾಯಿ ಇರಿಟೇಟ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ವರ್ಚುವಲ್ ಪ್ರಪಂಚ ಆಗೋಗಿರುತ್ತೆ. ಮೊಬೈಲ್ ಅನ್ನೋದು ಅಲ್ಲೇ ಒಂದು ಪ್ರಪಂಚ ಆಗೋಗಿರುತ್ತೆ, ಅದೇ ಒಂದು ಫ್ರೆಂಡ್ಸ್ ಆಗಿರುತ್ತೆ. ಆನ್ಲೈನ್ ಫ್ರೆಂಡ್ಸಿಗೆ ಎಷ್ಟೋ ಜನ ನೀವು ನೋಡಿ ಆನ್ಲೈನಲ್ಲಿ ತುಂಬ ಮಾತಾಡ್ತಿರ್ತಾರೆ, ಎದುರುಗಡೆ ಸಿಕ್ಕಿದ್ರೆ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲ್ಲ. ಯಾಕೆ ಸೋಷಿಯಲ್ ಆಂಗ್ಸೈಟಿ ಶುರು ಆಗ್ತಾ ಇದೆ? ಯಾಕಂತ ಹೇಳಿದ್ರೆ ನಮಗೆ ಒಬ್ಬ ವ್ಯಕ್ತಿ ಹತ್ರ ಇನ್ನೊಂದು ವ್ಯಕ್ತಿ ಹತ್ರ ಹೇಗೆ ಒಂದು ಸಂದರ್ಶನವನ್ನು ಶುರು ಮಾಡ್ಬೇಕು ಅನ್ನೋದನ್ನ ನಾವು ಮರೆತು ಹೋಗ್ಬಿಟ್ಟಿದ್ವಿ. ಯಾಕಂತ ಹೇಳಿದ್ರೆ ನಮ್ಮನ್ನ ನಾವು ಈ ಮೊಬೈಲ್ ಯುಗದಲ್ಲಿ ತೊಡಗಿಸ್ಕೊಂಡಿದ್ವಿ. ನೋಡಿ, ಯಾವುದೇ ಆಗಿರ್ಲಿ, ಒಂದು ಅತಿಯಾದರೆ ಅಮೃತನ ವಿಷ ಅಂತ ಹೇಳ್ತಾರೆ. ಈ ಮೊಬೈಲ್ ನಮ್ಮ ಜೀವನವನ್ನ ಸುಲಭಗೊಳಿಸಿದೆ ಹೌದು, ಆದ್ರೆ ಎಷ್ಟೋ ಒಂದು ಯಾಕಂತ ಹೇಳಿದ್ರೆ ನೋಡಿ, ಒಂದು ಮಗು ಈಗ ಕೂತು ಮೊಬೈಲ್ ನೋಡ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಎಷ್ಟೋ ಸತಿ ಅದ್ರ ಪಾಶ್ಚರ್, ಎಷ್ಟೋ ಜನ ಮಕ್ ಮಕ್ಕಳಿಗೆ ಈಗ ಒಬೀಸ್ ಸ್ಟಾರ್ಟ್ ಆಗ್ತಾ ಇದೆ ಪಾಶ್ಚರ್ಸ್ಗಳು. ಯಾಕಂತ ಹೇಳಿದ್ರೆ ಮಗುವಿನ ಕೂತಿ ನಾವು ಮೊಬೈಲನ್ನು ನೋಡುವಾಗ ಕೂಡ ಯಾವುದೋ ಒಂದು ಕಂಫರ್ಟಬಲ್ ಅಲ್ಲಿ ಇರ್ತೀವಿ, ಮಕ್ಕಳು ಪಾಶ್ಚರ್ ಚೇಂಜ್ ಆಗ್ತಾ ಇದೆ, ಒಬೀಸ್ ಒಬಿಸಿಟಿಗೆ ಒಳಗಾಗ್ತಿದ್ದಾರೆ. ಯಾಕಂತ ಹೇಳಿದ್ರೆ ಆಟ ಪಾಠಗಳನ್ನ ಮರ್ತು ಹೋಗಿದ್ದಾರೆ, ವ್ಯಾಯಾಮ ಇಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಈ ಮೊಬೈಲ್ ಚಟವನ್ನ ಹೇಗೆ ಬಿಡಿಸೋದು? ಹೌದು, ಇದೆಲ್ಲವೂ ನಮಗೆ ಗೊತ್ತು, ಸಮಸ್ಯೆ ಇದೆ ಅಂತ ಹೇಳಿ. ಆದ್ರೆ ಈ ಸಮಸ್ಯೆಯಿಂದ ಮಕ್ಕಳನ್ನ ಹೇಗಪ್ಪ ಆಚೆ ಕರ್ಕೊಂಬರೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ನಾನು ಕೆಲವು ಸಿಂಪಲ್ ಟಿಪ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ನೋಡಿ, ಎಷ್ಟೋ ಜನ ಮಕ್ಕಳು ಒಂದು ಹದಿನಾರು ಹದಿನೇಳು ವರ್ಷಕ್ಕೆ ಬಂದಾಗ ನನ್ನ ಹತ್ರ ಕರ್ಕೊಂಡು ಬರ್ತಾರೆ. ಏನಪ್ಪ ಏನಕ್ಕಪ್ಪ ಅಂತ ಹೇಳಿದ್ರೆ, ಮೇಡಮ್ ನನ್ನ ಮಗ ಯಾವುದೇ ಥರದ ಒಂದು ಮನೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಲ್ಲ, ಇನ್ನು ಚಿಕ್ಕ ಹುಡುಗ ಥರ ಆಗ್ತಾನೆ ಅಂತ. ಯಾಕೆ ನಾವು ತಪ್ಪು ಮಾಡಿದೀವಿ ಏನಂತ ಹೇಳಿದ್ರೆ ಮಕ್ಕಳಿಗೆ ಯಾವ ರೆಸ್ಪಾನ್ಸಿಬಿಲಿಟಿಯನ್ನ ಕೊಡ್ತಾ ಇರಲ್ಲ. ನೋಡಿ, ನಾವೆಲ್ಲ ಕಷ್ಟಪಟ್ಟು ಬೆಳೆದಿರ್ತೀವಿ, ನನ್ನ ಮಗುಗೆ ಆ ಕಷ್ಟ ಕೊಡಬಾರ್ದು ಅಂತ ಹೇಳಿ ನಾವು ಎಲ್ಲ ಸವಲತ್ತು ಸೌಲಭ್ಯಗಳನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಮಕ್ಕಳೇನಾಗ್ತಾರೆ, ಸೋಂಬೇರಿಗಳಾಗ್ತಾ ಹೋಗ್ತಾರೆ. ನೋಡಿ, ಮಕ್ಕಳಿಗೆ ನಿಮ್ಮ ಕಷ್ಟವನ್ನ ತಿಳಿಸಿ, ಮಕ್ಕಳಿಗೆ ಒಂದು ಬಜೆಟ್ ಅನ್ನ ಕೊಡಿ. ಈಗ ನೋಡಿ, ಎಷ್ಟೋ ಸತಿ ನನ್ನ ಮಕ್ಕಳಿಗೆ ಹೇಳ್ ಹೇಳ್ತಾ ಇರ್ತೀನಿ ತಂದೆ ತಾಯಿಗಳಿಗೆ, ಮಗುವಿಗೆ ಒಂದು ಇಷ್ಟು ದುಡ್ಡಂತ ಕೊಟ್ಟು ಇಷ್ಟು ಸಾಮಾನನ್ನ ಇಷ್ಟಲ್ಲಿ ತಗೊಂಡು ಬಾ ಅಂತ ಹೇಳೋದಾಗ್ಲಿ, ಅಥವಾ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನ ಮಕ್ಕಳಿಗೆ ಹೇಳ್ಕೊಡೋದಾಗಿರ್ಲಿ, ಚಿಕ್ಕ ಚಿಕ್ಕ ಮೈಕ್ರೋ ಟಾಸ್ಕ್ಗಳನ್ನ ಮಕ್ಕಳಿಗೆ ಕೊಡ್ತಾ ಹೋಗಿ, ತನ್ನ ರೂಮನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಫ್ರಿಡ್ಜನ್ನು ಕ್ಲೀನ್ ಮಾಡೋದಾಗಿರ್ಬಹುದು, ಅಥವಾ ಲಾಂಡ್ರಿ ಮಾಡೋದಾಗಿರ್ಬೋದು. ಹೀಗೆ ಮಕ್ಕಳಿಗೆ ಒಂದು ಚಿಕ್ಕ ಚಿಕ್ಕ ಟಾಸ್ಕ್ ಕೊಡೋದು, ಆ ಟಾಸ್ಕ್ ಮುಗಿದ ತಕ್ಷಣ ಏನಾದರೂ ಒಂದು ಸಣ್ಣ ರಿವಾರ್ಡ್ ಮಾಡೋದು, ಒಂದು ಮಿಠಾಯಿ ಕೊಡೋದು, ಯಾವುದೋ ಒಂದು ರೀತಿ, ಅಥವಾ ಎಲ್ಲೋಗೋ ಕರ್ಕೊಂಡು ಹೋಗೋದು. ಹೀಗೆ ಮಕ್ಕಳಿಗೆ ಮನೆ ಕೆಲಸವನ್ನ ಕೊಡಿ, ಮನೆ ಜವಾಬ್ದಾರಿಯನ್ನ ಕೊಡಿ. ಮತ್ತೆ ಇನ್ನೊಂದು ಏನಂತ ಹೇಳಪ್ಪ ಅಂದ್ರೆ, ಶುರುಲ್ಲೇ ನಾನು ಹೇಳಿದೆ, ಯಾರು ಗಿಡ ಮರಗಳೊಟ್ಟಿಗೆ ಸಂಬಂಧವನ್ನ ಬೆಳೆಸ್ಕೋತಾರೋ ಅವರಿಗೆ ಯಾವುದೇ ಥರ ಡಿಪ್ರೆಷನ್ ಆಂಗ್ಸೈಟಿ ಆಗಲ್ಲ ಅಂತ ಹೇಳಿ. ಎಷ್ಟೋ ಸತಿ ನಾನು ಎಷ್ಟು ಮಕ್ಕಳಿಗೆ ಯಾವುದೋ ಒಂದು ಚಟಕ್ಕೆ ಒಳಗಾಗಿರೋ ಮಕ್ಕಳಿಗೆ ಗಾರ್ಡನಿಂಗನ್ನು ಹೇಳ್ಕೊಟ್ಟ ಮೇಲೆ ಆ ಮಕ್ಕಳಲ್ಲಿ ಓವರಾಲ್ ಗ್ರೋತ್ ಡೆವಲಪ್ಮೆಂಟನ್ನು ತಕ್ಷಣ ನಾವು ಕಾಣ್ಬೋದು. ಯಾಕಂತ ಹೇಳಿದ್ರೆ ನಾನು ಅದನ್ನೇ ಹೇಳ್ತಾ ಇದ್ದೆ, ಆ ಗಿಡ ಬೆಳೆಯೋದ್ರಲ್ಲೇ ಆಗಿರ್ಬೋದು, ಆ ಗಿಡನ ನರ್ಚರ್ ಮಾಡೋದಾಗಿರ್ಲಿ, ತಮ್ಮನ್ನ ತಾವು ತೊಡಗಿಸ್ಕೊಂಡಾಗ ಏನೋ ತನ್ನಿಂದ ಒಂದು ಬೆಳವಣಿಗೆ ಆಗ್ತಿದೆ ಅಂತ ಹೇಳಿದಾಗ ಎಷ್ಟೋ ಒಂದು ಒಂದು ಖುಷಿ ಆಗುತ್ತೆ, ಒಂದು ಫೀಲಿಂಗ್ ಆಫ್ ಕಂಟೆಂಟ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಈ ಗಾರ್ಡನಿಂಗ್ ಆಗಿರ್ಬೋದು ಅಥವಾ ಪೇಂಟಿಂಗ್ ಆಗಿರ್ಬೋದು, ಈ ಥರ ಯಾವ್ದಾದ್ರು ಕೂತು ಮಾಡೋದಾದ್ರೂ ಕೂಡ ಹಾಬಿಯನ್ನು ಇಟ್ಕೊಳ್ಳಿ. ಮತ್ತೆ ಸದಾ ಯಾವಾಗಲೂ ಮೊಬೈಲ್ ಕೊಡು ಕೊಡು ಅಂತ ಪೀಡಿಸ್ತಾ ಇದ್ರೆ ಮಕ್ಕಳಿಗೆ ಡಿಜಿಟಲ್ ಟೈಮ್ ಅಂತ ಕೊಡಿ. ಯಾಕಂತ ಹೇಳಿದ್ರೆ ನೀನು ಇಷ್ಟು ಕೆಲಸ ಮುಗಿಸಿದ್ರೆ ಎಂಟರಿಂದ ಎಂಟೂವರೆ ಅಥವಾ ಏಳರಿಂದ ಏಳುವರೆ ಅಂತ ಹೇಳಿ. ಈಗ ಮಗು ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಯೂಸ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಕ್ರಮೇಣವಾಗಿ ಕಡಿಮೆ ಮಾಡಿ. ಹೇಗೆ ಅಂತ ಹೇಳಿದ್ರೆ ಯಾರೋ ಕುಡಿತದಲ್ಲಿ ಒಳಗಾಗಿರೋರ್ನ ಸಡನ್ನಾಗಿ ಕುಡಿಯೋದು ನಿಲ್ಲಿಸ್ಬಿಡು, ಇವತ್ತಿಂದ ಕುಡಿಯೋದು ನಿಲ್ಲಿಸ್ಬಿಡು ಅಂತ ಹೇಳಿ ಬಿಟ್ಟರೆ ಅವರಿಗೆ ಕುಡಿಯೋದನ್ನ ನಿಲ್ಲಿಸೋದನ್ನ ಬಿಡೋಕ್ಕಾಗಲ್ಲ. ಈ ಚಟಗಳು ಹೀಗೆ ಅಡಿಕ್ಷನ್ಗಳು ಯಾವತ್ತೂ ಸಡನ್ನಾಗಿ ಬಿಡಲಿಕ್ಕಾಗಲ್ಲ. ಅದರ ಬದಲು ಕ್ರಮೇಣ ಕಮ್ಮಿ ಮಾಡ್ತಾ ಹೋಗಿ ಅಂತ ಹೇಳಿದ್ರೆ ಮಗು ಒಂದು ಎರಡು ಗಂಟೆ ಯೂಸ್ ಮಾಡ್ತಾ ಇದ್ರೆ ಅದಕ್ಕೆ ಒನ್ ಅವರ್, ನೆಕ್ಸ್ಟ್ ಇಯರ್ ಅರ್ಧ ಗಂಟೆ, ಹೀಗೆ ಮಗುವನ್ನು ಯಾವಾಗ ಬೇರೆ ಕಾರ್ಯಕ್ರಮಗಳಲ್ಲಿ ಒಳಗಡೆ ಒಳಪಡಿಸ್ತೀರೋ ಅದರಲ್ಲೂ ಅಷ್ಟೇ ಫಿಸಿಕಲ್ ಆ್ಯಕ್ಟಿವಿಟಿ. ಯಾವಾಗ ಮಕ್ಕಳಿಗೆ ಯಾವುದೋ ಒಂದು ಬಾಸ್ಕೆಟ್ ಬಾಲ್ ಆಗಿರ್ಬೋದು ಅಥವಾ ಕ್ರಿಕೆಟ್ ಆಗಿರ್ಬೋದು, ಯಾವುದೋ ಒಂದು ಆಚೆ ಹೋಗಿ ಆಟ ಆಡೋದನ್ನು ಎಂಕರೇಜ್ ಮಾಡಿ. ಯಾವಾಗ ಅವರು ಆಚೆ ಫಿಸಿಕಲಿ ದಣಿದು ಬರ್ತಾರೋ ಮನೆಗೆ ಬಂದರೆ ಆಯಾಸಗೊಂಡು ಬೇಗ ಮಲಗಿದ್ರೆ ಸಾಕಪ್ಪ ಅಂತ ಅನ್ಸಿರುತ್ತೆ. ಇದು ಯಾವುದೇ ಥರದ ಮೊಬೈಲು, ಟಿ ವಿ ಅಡಿಕ್ಷನಿಗೆ ಒಳಗಾಗಲ್ಲ. ಆದಷ್ಟು ಅಷ್ಟೇ ನೋಡಿ. ಈಗ ನಿನ್ನ ಇನ್ನೊಂದು ಮುಖ್ಯವಾದ ಏನಂತ ಹೇಳಿದ್ರೆ, ನಾನು ಎಷ್ಟೋ ಸತಿ ಮಕ್ಕಳಿಗೆ ಮೊಬೈಲ್ ಯೂಸ್ ಮಾಡಬೇಡ ಅಂತ ಹೇಳಿದ್ರೆ ನಮ್ಮಮ್ಮ ಮಾಡ್ತಾರೆ, ನಮ್ಮಪ್ಪ ಮಾಡ್ತಾರೆ ಅಂತ ಹೇಳ್ತಾರೆ. ಹೌದು, ಯಾವಾಗ ನಾವು ಕೂಡ ಕಮ್ಮಿ ಮಾಡ್ತೀವೋ, ನಾವು ಏನನ್ನ ಹೇಳ್ತೀವೋ ಅದು ನಾವು ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮನ್ನ ಕಲಿ ಅದನ್ನು ಕಲಿಯಲ್ಲ. ಯಾಕಂದರೆ ಮಕ್ಕಳು ಹೇಗೆ ಬೆಳೀತಾರೆ ಅಂತ ಹೇಳಿದ್ರೆ ತನ್ನ ತಂದೆ ತಾಯಿ, ಫ್ರೆಂಡ್ಸು, ಸ್ಟೂಡೆಂಟ್ಸ್ ಆಗಿರ್ಬೋದು, ಅವರನ್ನು ನೋಡಿ ಕಲಿತಾ ಹೋಗ್ತಾರೆ. ನಾವು ಮೊಬೈಲ್ ಯೂಸ್ ಮಾಡ್ತಾ ಮಕ್ಳಿಗೆ ಮೊಬೈಲ್ ಯೂಸ್ ಮಾಡಬೇಡಪ್ಪ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೇಳಲ್ಲ. ಅದ್ರ ಬದಲಾಗಿ ಮಕ್ಕಳ ಹತ್ರ ಕ್ವಾಲಿಟಿ ಟೈಮ್, ಸ್ಕೂಲ್ ಏನು ಹೇಗಾಯಿತು, ಏನು ಕಲಿತೆ, ಅಥವಾ ನಿಮಗೆ ಯಾವುದೋ ಒಂದು ಕತೆ ಇರ್ಬೋದು, ನಿಮ್ಮ ಎಕ್ಸ್ಪೀರಿಯನ್ಸ್ಗಳಾಗಿರ್ಬೋದು, ನಿಮ್ಮ ಕಷ್ಟಗಳನ್ನು ಕೂಡ ಮಕ್ಕಳ ಹತ್ರ ಹೇಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನೋಡಿ ಅವರು ಕಲಿತಾ ಇರ್ತಾರೆ. ಮಕ್ಕಳ ಹತ್ರ ಒಂದು ರಿಯಲ್ ಕಾನ್ವರ್ಸೇಷನನ್ನು ಶುರು ಮಾಡಿ. ಯಾಕಂದ್ರೆ ಕೆಲವು ಸತಿ ಮಕ್ಕಳಿಗೆ ಊಟ ಮಾಡ್ಸೋಕ್ಕೂ ಅಷ್ಟೇ ಮೊಬೈಲ್ ಹಾಕಿ ಕೊಟ್ಬಿಟ್ಟು ಊಟ ಮಾಡಿಸ್ತಾ ಇರ್ತಾರೆ. ತಪ್ಪು. ಮಕ್ಕಳು ಏನನ್ನ ತಿಂತಾ ಇದಾರೆ ಅದನ್ನ ಕಾನ್ಷಿಯಸ್ ಆಗಿ ತಿನ್ನಬೇಕು ಅವ್ರಿಗೆ. ಯಾಕಂತ ಹೇಳಿದ್ರೆ ಅದು ದೇಹಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರು ಏನ್ ತಿಂತಿದ್ದಾರೆ, ಏನ್ ಮಾಡ್ತಿದ್ದಾರೆ ಎಲ್ಲವೂ ಅವ್ರಿಗೆ ಕಾನ್ಷಿಯಸ್ ಮೆಮೊರಿ ಶುರು ಆಗುತ್ತೆ. ಸೊ ಹಾಗಾಗಿ ಅವ್ರು ಏನೇನು ತಿಂತಿದ್ದಾರೆ, ಏನೇನು ಮಾಡ್ತಿದ್ದಾರೆ ಅನ್ನೋದನ್ನ ನಾನು ಅವ್ರಿಗೆ ಅರಿವು ಮೂಡಿಸ್ತಾ ತಿನ್ನಿಸ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ.